ಶಿಲ್ಪಾ, ಏನ್ ಮಾಡಾತಿ?
ಹಾ ರೀ. ಏನಿಲ್ರಿ.
ಸ್ವಲ್ಪ ನೀರ್ ತಗೊಂಬ ಕುಡಿಯಾಕ.
ಹಾ ತಗೋರಿ.
ಊಟ ಗೀಟ ಮಾಡ, ನಾ ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ರೀ ಏನೋ ಒಂದು ಹೇಳ್ಬೇಕಿತ್ ನಾ.
ಏನಾಯ್ತು?
ನಾನು ತವ್ರ ಮನಿಗ್ ಹೋಗಿ ಭಾಳ ದಿವಸ ಆಯ್ತಾ, ತವ್ರ ಮನಿಗ್ ಹೋಗಿ ಬರಮಲ್ರಿ ಸ್ವಲ್ಪ.
ಹ್ಮ್, ತವ್ರ ಮನೆಗೆ ಮೊನ್ನೆನ ಹೋಗಿದ್ದೀವಿ, ಮತ್ತ
ಹಾ ರೀ, ಭಾಳ ದಿನ ಆಗಿತ್ರಿ, ಹೋಗಿ ಹೋಗಿ ಬರಮಲ್ರಿ ಸ್ವಲ್ಪ.
ಭಾಳ ದಿನ ಇಲ್ಲಿ ಹೋಗಿ ಮೊನ್ನೆನ ಹೋಗಿ ಬಂದಿವಿ.
ಹೋಗಿ ಬರಮ್ ಬರಲ್ರಿ.
ಏ ಬೇಡ, ತವ್ರ ಮನಿ ಅಂದ್ರ ಯಾವಾಗ್ರ ಒಮ್ಮೆ ಹೋಗ್ಬೇಕು, ಅಪರೂಪ ಆಗಿರ್ಬೇಕು. ಹದಿನೈದು ದಿವ್ಸಕ್ಕೊಮ್ಮೆ ತಿಂಗಳಿಗೊಮ್ಮೆ ಅದು ಚಂದ ಇರಂಗಿಲ್ಲ. ಮತ್ತ ಹೋಗುನ್ ತಗೋ.
ಅಣ್ಣ ಮತ್ತ ನಮ್ಮ ಮೊಯ್ನಿ ನನ್ ಮ್ಯಾಗ ಭಾಳ ಜೀವ ಅದಾರಿ, ನಿಮ್ ಮ್ಯಾಗು ಭಾಳ ಜೀವ ಅದಾರಿ. ಹೋಗ್ ಬರಮ್ ಬರಲ್ರಿ, ಹಂಗ್ಯಾಕ್ ಮಾಡ್ತೀರಿ?
ಜೀವ ಆಧಾರ ಶಿಲ್ಪ, ನಾನು ಇಲ್ಲ ಅಂದೆ ನಾನು. ಜೀವ ಆಧಾರ ಅಂತ ಹೇಳಿ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೋದ್ರ ಚಂದ ಇರ್ತೈತೇನು ಹೇಳಿ ನೋಡು ನೀನು.
ಹಂಗ ಅನ್ಬೇಡ್ರಿ, ಹೋಗಿ ಇವತ್ತೇ ಬರು ಮಾತ್ರ ನಡೀರಿ, ಹೋಗ್ ಬರು.
ಹೋಗಿ ಬರೋಣ ಅಂತಿ. ಆಯ್ತು ನಡಿ, ಹೋಗಿ ಬರೋಣ. ನನ್ನ ಮುದ್ದಿನ ಅಂತಿ ಮನ್ಸು ಯಾಕೆ ನೋಯಿಸ್ಲಿ ಹೇಳಣ.
ಆಯ್ತು,
ನಿನಗ ಅಷ್ಟು ಇದನ್ನಿತ್ತಂದ್ರ ಹೋಗಿ ಬರೋಣ ನಡಿಲ್ಲ.
ಅಣ್ಣಾಗ ಒಂದ್ ಮಾತು ಹೇಳಿದ್ರ ಆಯ್ತು, ಫೋನ್ ಹಚ್ಚಿ
ದೀಪಾ,
ಹಾಂ ರೀ.
ಸ್ವಲ್ಪ ನಾ ಹೊರಗೆ ಹೋಗಿ ಬರ್ತಾನೆ.
ಹಾಂ ರೀ, ಆಯ್ತು, ಹೋಗಿ ಜಲ್ದಿ ಬರ್ರಿ.
ಹ್ಞೂ ಆಯ್ತಾ, ಮನೆ ಕಡೆ ಹುಷಾರ.
ಹಾಂ ಆಯ್ತು.
ಹೇಳಿದ್ರ ಆಯ್ತು.
ತಂಗಿ ಯಾಕೆ ಫೋನ್ ಹಚ್ಚು?
ಹಲೋ,
ಹಾ ಏನ್ ತಂಗಿ, ಆರಾಮದ್ರಿ?
ಹ್ಞೂ ಆರಾಮದೀವಿ ಅಣ್ಣ, ಎಲ್ಲದೀರಿ?
ಇಲ್ಲೇ ಮನೆ ಅಂತ ಇದ್ದೇವಿ.
ಹ್ಞೂ ಇವತ್ತು ಬರಾಕತ್ತಿದ್ವಿ ಅಣ್ಣ, ಮನ್ಯಾಗಿರು, ಎಲ್ಲೂ ಹೋಗ್ಬೇಡ.
ಹೌದಾ, ಅವಿ ಬರ್ರಿ ಅವಿ ಬರ್ರಿ, ಎಲ್ಲಿ ಹೋಗಲ್ಲ, ಇಲ್ಲೇ ಮನ್ಯಾಗ ಇರ್ತೀನಿ ಬರ್ರಿ.
ಆಯ್ತಣ್ಣ, ಬರ್ತೀನಿ.
ಹಾ ಆಯ್ತಳ ತಂಗಿ, ಬರ್ರಿ ಬರ್ರಿ.
ಇಡ್ಲಿ ಅಣ್ಣ?
ಹಾ ಇಡುವಿ. ಭಾಳ ದಿವ್ಸದ ಮ್ಯಾಗ ತಂಗಿ ಮತ್ತು ಅಳಿಯ ಮನೆಗೆ ಬರತ್ತಾರ. ಈಗ ಹೊರಗಿನ ಕೆಲಸ ಆಮ್ಯಾಗ ಮಾಡಕ್ಕೆ ಬರ್ತೈತಿ.
ಆಯ್ತು ನಡೀರಿ, ನಾ ರೆಡಿಯಾಗಿ ಹೋಗಮ್, ಜಲ್ದಿ ಹೋಗಿ ಬರ ಮತ್ತೆ.
ಇಷ್ಟು ಜಲ್ದಿ ರೆಡಿ ಅದಿ?
ಹ್ಞೂ
ತವ್ರ ಮನೆಗೆ ನಾನು ಇಷ್ಟು ಜಲ್ದಿ ರೆಡಿ ಆಕಿ ಅಲ್ಲ ನೀ?
ಹ್ಞೂ
ಮತ್ತೆಲ್ರಿ ಏನ್ರ ಕೆಲ್ಸ ಇದ್ರ ಒಂದ್ ತಾಸ್ ಗಟ್ಲೆ ಮಾಡೋದು.
ಇರ್ಲಿ ಬರ್ರಿ,
ನನ್ ಜನ್ಮ ಇದ್ರಾಗ ಹೋಯ್ತು ಏನ್ ನಡಿ. ಹದಿನೈದು ದಿವ್ಸಕ್ಕೊಮ್ಮೆ ತಿಂಗಳಿಗೊಮ್ಮೆ ತವ್ರ ಮನೆಗೆ ಹೋಗೋದಾಯ್ತು ನಿಂದ್ರೆ.
ನಡೀರಿ ನಡೀರಿ.
ದೀಪಾ,
ಹಾ ರೀ, ಹೋಗ್ತೀನಂತ ಹೋಗಿದ್ರಿ ಮತ್ತೆ ಹೊಳ್ಳೆ ಬಂದ್ಬಿಟ್ರಲ್ರಿ, ಯಾಕ್ರಿ?
ಏನಿಲ್ಲ, ನನ್ನ ತಂಗಿ ಮತ್ತು ನನ್ನ ಹಳೆಯ ಭಾಳ ದಿನದ ಮೇಲೆ ಮನೆಗೆ ಬರ್ಲಾತಾರ.
ಹಾ ರೀ.
ಅದಕ್ಕ ನೀ ಜಲ್ದಿ ಜಲ್ದಿ ಅಡಿಗೆ ಮಾಡಿಡು. ನಾನು ಅದಕ್ಕೆ ಹೊರಗೆ ಎಲ್ಲಿ ಹೋಗುದು ಅವ್ರು ಬರೋ ಮುಂದೆ ಅಂತ ಹೇಳಿ ಹೊಳ್ಳಿ ಮನೆಗೆ ಬಂದೆ.
ಅಲ್ರಿ, ಬಂದ್ ಹೋಗಿನ ಹದಿನೈದು ದಿನಾನು ಹೋಗಿಲ್ರಿ, ನಿಮ್ಗೆ ಯಾಕೋ ಭಾಳ ದಿನ ಅನ್ಸಾತತೇನ್ರಿ?
ಹುಚ್ಚಿ ಹುಚ್ಚಿ ಊಟದಾಗಿಂದ ನನ್ನ ತಂಗಿ ಎಂದು ಹೊರಗೆ ಹೋದಕ್ಕೆಲ್ಲ ಹದಿನೈದು ದಿವಸ ನನಗ ಭಾಳ ದಿನ ಆದಂಗ, ಒಂದು ವರ್ಷ ಆದಂಗ ನಂಗೆ ಹದಿನೈದು ದಿವಸ ಅಂದ್ರ.
ಅಲ್ರಿ, ಅಷ್ಟ ನಿಮ್ ತಂಗಿ ಅಷ್ಟ ಇದ್ದಂಗ ಮಾಡಾತಿರ್ಲ.
ಏ ಹೋಗ, ಈಗ ವಾದ ಹಚ್ಕೋತ ನಿಂದ್ರು ಟೈಮ್ ಅಲ್ಲ, ಅವರ ಬರು ಹೊತ್ತಾಯ್ತ. ಹೋಗಿ ಎಲ್ಲ ಥರ ಸಿಹಿ ಸಿಹಿ ಅಡಿಗೆ ಮಾಡಿಡು ಅವ್ರು ಬರೋದ್ರಾಗ.
ಆಯ್ತಳ್ರಿ, ಮಾಡಿಡ್ತೀನಿ. ನಿಮ್ ತಂಗಿ ಮೇಲೆ ನೀವು ಒಟ್ಟ ಜೀವದಿರಿ ಅನ್ಕೊಂಡ್ರೇನು? ನಾನು ನಮ್ಮ ನಾದ್ನಿ ಮೇಲೆ ಜೀವದಿರಿ, ಮಾಡಿಡ್ತೀನಿ ನೋಡ್ರಿ.
ಆಯ್ತಳ, ಮಾಡಿ ಜಲ್ದಿ. ಏನ ಬರ್ಲಾಗ್ಯಾರಲ್ಲ ಇವರು.
ರೀ, ಎಷ್ಟೋ ದಿನ ಅಂತ ಹೊರಗ ತಿರ್ಗಾಡತ್ತೀರಿ, ಒಳಗ್ ಬರಂಗಿಲ್ಲೇನ್ರಿ?
ತಂಗಿ ಫೋನ್ ಹಚ್ಚಿ ಭಾಳ ಹೊತ್ತಾಯ್ತ, ಅದಕ್ಕೆ ಅವ್ರ ದಾರಿ ಕಾಯ್ಕೋತ ಇಲ್ಲೇ ಹೊರಗೆ ನಿಂತೇನ.
ಅಲ್ರಿ, ಅವ್ರು ಬರ್ತಾರ ಬಿಡ್ರಿ, ಅವ್ರಿಗೆ ಯಾಕೆ ದಾರಿ ಕೈ ಹಾಕ್ತೀರಿ? ಮನಿ ಹೊಸ್ದೇನ್ ಊರ್ ಹೊಸ್ತ್ರಿ? ಬರ್ರಿ ಒಳಗ.
ಹಂಗಲ್ ದೀಪ ಅದ,
ಮತ್ ಹೆಂಗ್ರಿ?
ಮತ್ತೇನಿಲ್ಲ ಬಿಡು, ಎಲ್ಲ ಥರ ಅಡಿಗೆ ಮಾಡಿಲ್ಲ.
ಆಯ್ತ್, ಎಲ್ಲಾ ತರ ಮಾಡೀನ್ರಿ.
ಹಾಂ ಆಯ್ತಳ, ನಡಿ ಬರ್ತೀನಿ ನಡಿ, ಅವರು ಬರೋ ಹೊತ್ತಾಗಿದ್ದು ಬರ್ತಾರೆ ಈಗ.
ಆಯ್ತ್ ಬರ್ರಿ.
ತವ್ರ ಮನಿ ತವ್ರ ಮನಿ ಅನ್ನತಿದ್ದಿ, ಬತ್ ನೋಡ್ ನಿನ್ ತವ್ರ ಮನಿ ನಡಿ.
ಬರ್ರಿ ಒಳಗ್, ಹಂಗ್ಯಾಕ್ ಮಾಡ್ತೀರಿ?
ಬರಾತಿನ ನಡಿ.
ತಂಗಿ ಅದು ಬಂದ್ರ. ದೀಪಾ ನೀರು ತಗೊಂಡ್ ಬಾ. ತಂಗಿ ಎಳೆ ಬಂದ್ರ.
ಆರಾಮದಿಯಣ್ಣ?
ಆರಾಮ, ನೀ ಆರಾಮದಿರ್ಲ?
ಆರಾಮದೀರಿ.
ಆರಾಮ್ ರೀ ಮರಿ?
ಆರಾಮ್ ನೋಡಪ್ಪ, ನೀವು ಆರಾಮದಿರಿಲ್ಲ?
ಆರಾಮ ನೋಡ್ರಿ ನಾವ್ರಿ.
ಬರ್ರಿ ನೀರು ತಗೋ.
ಆರಾಮದೀರಿ ವೈನಿ?
ಹ್ಮ್ ಆರಾಮ್. ಮೋನಿ ಆರಾಮದ?
ಯಾಕವಾ ಎಟ್ ಸರ್ಗಿ?
ಏನಿಲ್ಲ ಅಣ್ಣ, ನಾ ಇದ್ದಂಗೆ ಅದಿ, ನಿಮ್ಗೆ ಹಂಗ ಅನ್ಸಾಕತ್ತೀನಿ, ಬಾಳ ದಿನ ಮ್ಯಾಗ ಬಂದಿನಿಲ್ಲ.
ಯಾಕಪ್ಪ ನಮ್ಮ ತಂಗಿಗೇನ ಭಾಳ ಕೆಲಸ ಹಚ್ಚಾತೇನ?
ಏನ್ರಿ ಮಮ್ಮರಿ ಸ್ವರ್ಗದಂಗ ಕಾಣತ್ತಾರ ಏನ್ರಿ ನಿಮಗೆ? ಹೆಂಗ ಏನ್ರಿ? ನಾನೇ ಇನ್ನ ಸ್ವರ್ಗಿನ್ರಿ ನೋಡ್ರಿ ಹೆಂಗಾಗ್ಯಾರ್ರಿ ತಿಂದ್ ತಿಂದ್ ಮನ್ಯಾಗ.
ಮತ್ತ
ಆಯ್ತ್ ತಡಿ, ಬರೀ ಹೊರಗ ನಿಂತ್ ಮಾತಾಡ್ತೀರಿ, ಒಳಗ್ ಕರ್ಕೊಂಡ್
ಬರ್ರಿ ಒಳಗ್ ಬರ್ರಿ.
ನಡ್ರಿ ನಡ್ರಿ. ಮತ್ರಿ ಮರಿ?
ಮತ್ತೇನಿಲ್ಪ ನಿಮ್ಮ ಕಡೆ ಎಲ್ಲ
ಹ್ಞೂ ರೀ. ಬಿಸಿಲು ಒಂದು ಬಾರ್ರಿ ಮರಿ,
ಬಿಸಿಲು ಭಾಳ ಐತಪ್ಪ.
ಕುಂದ್ರಿ.
ಮತ್ ತಂಗಿ ಆರಾಮದಿರಿಲ್ವಾ? ಯಾಕೆ ತಂಗಿ ಭಾಳ ದಿನದ ಮೇಲೆ ಬಂದಿರಲ್ಲ?
ಏನಿಲ್ಲ, ನಾ ಹೋಗುಮ ಹೋಗುಮ ಅಂತೀನಿ, ಅವರೇ ಕರ್ಕೊಂಡ್ ಬರಂಗಿಲ್ಲ ಜಲ್ದಿ.
ಯಾಕಪ್ಪ
ಬಂದಿವಲ್ರಿ
ನಿಮ್ದು ಏನ್ ಕೆಲಸ ಇರ್ತೈತಿ? ಬರುತ್ ಬರ್ರಿ ಮ್ಯಾಲ ಮ್ಯಾಲ
ಬಂದಿವಲ್ರಿ ಮತ್ ವಾರ ಹದಿನೈದು ದಿವ್ಸಕ್ಕೊಮ್ಮೆ ಬರತ್ತೀವ್ರಿ ಹಂಗ್ರಿ.
ಬರುತ್ ಬರ್ರಿ, ಏನ್ ದೂರ ಐತಿ ಊರ.
ಇಲ್ರಿ ಬರ್ತೀವ್ರಿ.
ದೀಪಾ ತಂಗಿಗೆ ಮತ್ತ ಹಳ್ಯಾಗ ಏನ್ರ ಹಾಕೊಂಡ್ ಬಾ, ಮಾಡಿಲ್ಲ?
ಹಾ ತೊಂಬ.
ಏನ್ ಬ್ಯಾಡ್ ಬಿಡ್ರಿ ಈಗ ರೀ.
ಏ ಬ್ಯಾಡ ಅಂದ್ರೆ ಹೆಂಗಪ್ಪ, ಭಾಳ ದಿನಕ್ಕೆ ಬಂದಿರಿ.
ಹಾಂ ರೀ,
ತಂಗಿ, ನಿನ್ನ ಗಂಡ ಮತ್ತ ಕೆಲ್ಸಕ್ಕೆ ಅದು ಕಳ್ಸಾತ ನನ್ ನಿನಗೆ ಮತ್ತ?
ಇಲ್ಲ ನಾ ಮನ್ಯಾಗ ಇರ್ತೀನಿ, ನಾನು ಹೋಗಂಗಿಲ್ಲ.
ಹಾ ಮತ್ತ ಹಂಗೇನಿದ್ರ ಹೇಳವಂಗ.
ಮನ್ಯಾಗಿಂದ ಮಾಡೋದು ವಜ್ಜಾಗಿರ್ತೈತ್ರಿ, ಇನ್ನು ಹೊರಗೆ ಎಲ್ಲಿ ಕೆಲ್ಸಕ್ಕೆ ಕಳ್ಸೋನ್ರಿ.
ನನ್ನ ತಂಗಿನ ಗಿನಿ ಸಾಕಂಗ ಸಾಕಿನಪ್ಪ. ಮತ್ತ ನನ್ನ ತಂಗಿ ಕೈಯಾಗ ಸ್ವಲ್ಪ ಕೈ ಕೈಯಾಗ ಮಾಡೋದ್ ಬಾರಪ್ಪ ಎಲ್ಲ ತರ.
ಹಾಂ ರೀ. ಏನ್ರಿ ನಾ ಮಾಡ್ಲಕ್ಕ ಆಗಿನ ಏನ್ರಿ? ಅಟ್ ತಂಗಿ ಮ್ಯಾಗ ಕಾಜಿ ಇದ್ರ ನೀವ ಬಂದ್ ಬಿಡ್ರಿ, ಒಂದ್ ಎರಡ್ ದಿವ್ಸ ಬಂದ್ ನಿತ್ತ ಏನ್ ಕೆಲ್ಸ ಹಚ್ತೀವೋ ಇಲ್ಲೋ, ಹಚ್ಚಿದ ಕೆಲ್ಸ ಸ್ವಲ್ಪ ಕೈ ಕೈಯಾಗ ನೀವು ಮಾಡಿ ಅದ್ ಬರಾತ್ರಿ ರೀ.
ನನ್ನ ತಂಗಿ ಕಷ್ಟ ಅಂತ ಹೇಳಿ ಕೈ ಮಾಡಿ ಕರೆದಾರ, ನಾ ಕೈ ಜೋಡಣೆ ಬರ್ತಾನಪ್ಪ.
ನಾ
ದೀಪಾ ತಗೊಂಡ್ ಬಾರ್ಲಾ,
ಆಯ್ತ್ರಿ ಬಂದೆ ರೀ.
ಎಷ್ಟೊತ್ತು ಮಾಡ್ತಿ ಅದ?
ಇಲ್ಲ ಅಣ್ಣ, ಅವ್ರಿಗೂ ಮನ್ಯಾಗ ಕೆಲ್ಸ ಇರ್ತಾವ, ನೀ ಯಾಕೆ ಹಂಗ ಮಾಡ್ತಿ?
ಏನ್ ಕೆಲಸ ಈಕಿಂದ?
ಯವ್ವ ನಿನಗಿರೋದ್ ಬಿಟ್ಟು ನಿಮ್ಮ ಅಣ್ಣಾಗಿಲ್ಲ ನೋಡ್.
ಕುಡು ಕುಡು, ಬರೇ ಇಂಥ ಕಾಯ್ದೆನ ಕೇಳೋದಾಯ್ತು ನಿನ್ನ. ತಂಗಿ, ಇದು ಉಂಡಿ ತಿನ್ನುವ, ಉಂಡಿ ಮ್ಯಾಲ ಭಾಳ ಜೀವನಿ,
ತಿನ್ನು ತಿನ್ನು ಗಾಂವ್ ತಿನ್ನು ಉಂಡಿ ಅದು.
ತಿನ್ನು. ನೀನು ತಿನ್ಪ, ನೀ ಯಾಕೆ ಹಂಗೆ ಮಾಡ್ತಿ? ನಿನಗೂ ಹಾಕಿ ಕೊಟ್ಟಾರ.
ಇಲ್ರಿ ತಿಲ್ಲಾತನ್ರಿ ನಾನು ರೀ.
ಹಾ ತಿನ್ನು.
ಬೀಗ್ರ, ನಿಮ್ಮ ತಂಗಿ ನೀವು ಇಲ್ಲೇ ಇಟ್ಕೊಂಡ್ಬಿಡ್ರಿ.
ಯಾಕಪ್ಪ
ಇಲ್ರಿ ಇಟ್ಕೊಂಡ ಬಿಡ್ರಿ.
ನನ್ನ ತಂಗಿ ಕಡೆಯಿಂದ ಏನ ತಪ್ಪಾಗಿತ್ತಪ್ಪ ಹೇಳ ಅಂತದ?
ಏ ತಪ್ಪತ್ತಿಲ್ರಿ, ಇಲ್ಲೇ ಇಟ್ಕೊಂಡ್ಬಿಡ್ರಿ ಅತ್ತನ್ರಿ, ಇಟ್ಟು ಜೀವ ಅದಿರ್ರಿ ಹಿಂಗೆ ಹೇಳಿನ್ರಿ, ತಪ್ಪತ್ತಿಲ್ರಿ.
ಹಿಂಗಂದ್ಯಾ?
ಹಾಂ ರೀ.
ಯಾಕಪ್ಪ ಹಿಂಗಲ್ಲತಿ?
ಏನ್ ಮಾಡುದ್ರಿ, ನಾಲ್ಕು ದಿವ್ಸಗೊಮ್ಮೆ ತವ್ರ ಮನಿ ತವ್ರ ಮನಿ ಅಂದ್ರ ಏನ್ ಹೇಳ್ರಿ, ಅದಕ್ಕೆ ಇಲ್ಲೇ ಇಟ್ಕೊಂಡ್ಬಿಡು ಅನ್ರಿ.
ನೋಡಪ್ಪ, ಹೆಣ್ಣು ಮಕ್ಳ ಕಳ್ಳ ತವ್ರ ಮನೆ ಮೇಲೆ ಹಂಗ ಇರ್ತೈತಿ, ಕಡಿತನ ಕಮ್ಮಿ ಆಗಲ್ಪ ಅದ.
ಹೌದ್ ನೋಡಣ್ಣ, ನನ್ಗೂ ತವ್ರ ಮನಿ ಜೀವ ಬಾಳ್ ನೆನಸ್ತೈತಿ.
ಅಣ್ಣ ತಂಗಿ ಹಿಂಗ ಮಾತಾಡ್ಕೊಂಡ್ ಕುಂಡಿರ್ತೀರೋ, ಊಟದು ಮಾಡಕ್ ಬರ್ತೀರೋ?
ಮಾಡ್ತೀವಿ ತಡಿಯ, ಭಾಳ ದಿವ್ಸಿಗೆ ಬಂದಾಳ ತಂಗಿ, ಅನು ತನು ಮಾತಾಡತ್ತೀವಿ. ತಾಟ್ ಹಚ್ಚಿ ನಡಿ ಬರ್ತೀವಿ.
ಆಯ್ತು ನೋಡ್ರಿ ಬರ್ರಿ.
ಹಾ ಹಳೆ ಹೇಳಪ್ಪ, ಊಟ ಅದು ಮಾಡಕತ್ತೀರಿ ತಂಗಿ?
ಊಟದ ಏನ್ ಬ್ಯಾಡ್ರಿ ಬೀಗ್ರಿ, ಇದ ರಗಡಾಗೈತ್ರಿ.
ಏ ಹಂಗ್ಯಾಂಗಪ್ಪ, ಊಟ ಇಲ್ಲಾರ್ದ ಹೋಗ್ತೀರೇನ?
ಅನ್ಕ ಮಾಡೋಣ್ರಿ, ಮಾಡ್ತೀವಲ್ರಿ ಅನ್ಕ ರೀ.
ಹಾಂ ಆಯ್ತಳಪ್ಪ,
ಹೋಗ್ ಬರ್ತೀವಣ್ಣ ಈಗ ನಾವು.
ಆಯ್ತು ವಾ, ಹೋಗಿ ಬರ್ರಿ, ಚಂದಿರ್ರಿ.
ಹಾಂ
ಬೀಗ್ರ ತಂಗಿನ ಕರ್ಕೊಂಡ ಬರುತ್ತ ಬರ್ರಿ ಮ್ಯಾಲ ಮ್ಯಾಲ.
ಹಾಂ ರೀ, ಬರ್ತೇನ್ರಿ.
ಹುಷಾರಿರಪ್ಪ ನೀನು, ಆರಾಮಿರು.
ಹಾಂ ರೀ
ಹೋಗ್ ಬರ್ತೀರಿ ಮನೀರಿ.
ಆಯ್ತು ಹೋಗ್ ಬಾ. ಅಣ್ಣ ಹೋಗಿದ್ರೆ ಆತ್ಲ, ನಾವೆದಕ್ ಬೇಕು ನಿಮಗ?
ಹಂಗ್ಯಾಕಂತೀರಿ, ನಿಮ್ ಮ್ಯಾಗು ಜೀವ ಅದನ್ನ ಹೇಳ್ರಿ.
ಆಯ್ತು ಸಾವಕಾಶ ಹೋಗ್ಬರ್ರಿ.
ಆಯ್ತು ಆಯ್ತಣ್ಣ.
ಆಯ್ತಲ್ವಾ, ಸಾಕಾಸ್ ಬರ್ರಿ. ಮಹೇಶ, ಗಾಡಿ ಸಮಾಧಾನ ಹೊಡಿಪ, ಗಾಡಿ ತಿರ್ಗಾಡ್ತಾವ ಭಾಳ.
ಹಾಂ ರೀ
ಹೋಗಿ ಫೋನ್ ಹಚ್ಚ್ರಿ.
ಹಾಂ ರೀ.
ಹಾ ಹೋಗ್ಬರ್ರಿ ಸಾವಕಾಶ.
ಬರೇ ನಾವ ಬರೋದಾಯ್ತ್ರಿ, ಹದಿನೈದು ದಿವ್ಸಕ್ಕೊಮ್ಮೆ ವಾರಕ್ಕೊಮ್ಮೆ ನಾವ ಬಂದು ಹೋಗೋದಾಯ್ತ್ರಿ. ನೀವು ಒಮ್ಮೆ ಬಂದು ಹೋಗ್ರಿ,
ಆಯ್ತಳಪ್ಪ, ಬರ್ತೀವಿ.
ಬರ್ರಿ.
ಹಾಂ ಹುಷಾರಿಂದ ಹೋರಿ, ಹೋಗಿ ಬರ್ರಿ.
ಸಾವಕಾಶ ಹೊಡಿಪ ಗಾಡಿ.
ಶಿಲ್ಪ, ನಾ ಸ್ವಲ್ಪ ಪೆಟ್ರೋಲ್ ಕಡಿಮೆ ಐತೆ, ಪೆಟ್ರೋಲ್ ಹಾಕೊಂಬರ್ತೀನಿ, ಇಲ್ಲೇ ನಿಂದಿರ್ತೇನೆ.
ಜಲ್ದಿ ಬರ್ರಿ.
ಹಾಂ ಬರ್ತೀನಿ, ಇಲ್ಲೇ ನಿಂದ್ರೆ ಬರ್ತೀನಿ, ಹೋಗೋಣ ಜಲ್ದಿ.
ಬಿಸಿಲಾರೆ ಬಾಳ ಐತಿ, ಹೋದವ್ರ ಇನ್ನ ಬಂದಿಲ್ಲ, ಆ ಕಡೆ ಹೋಗಿರ್ಬೇಕ.
ಏನವನು ಎಲ್ಲೆಲ್ಲಿರೋ ಬರ್ತಾವಲ್ಲ ಕುಡಿದ ನಿಷೇಧಾಗ.
ಯವ್ವ ರೀ, ಏನಾತ್ರಿ?